ರಾಜ್ಯ ಸರ್ಕಾರ ಈಗಾಗಲೇ ಜಿಎಸ್ಟಿಯ ಬರೆಯನ್ನ ವ್ಯಾಪಾರಿಗಳಿಗೆ ಹಾಕಿದೆ. ಸಾಕಪ್ಪ ಸಾಕು ಈ ಆನ್ಲೈನ್ ಸವಾಸ ಅನ್ನುವಂತ ರೀತಿಯಲ್ಲಿ ವ್ಯಾಪಾರಿಗಳು ಕೂಡ ಬೇಸತ್ತು ಹೋಗಿದ್ದಾರೆ. ಸಾಕಪ್ಪ ಸಾಕು ಈ ಆನ್ಲೈನ್ ಸಹವಾಸ ಅಂತ ಕಾಂಡಿಮೆಂಟ್ಸ್ ಆಗ ವ್ಯಾಪಾರಿಗಳು ಬೇಸತ್ತು ಹೋಗಿದ್ದಾರೆ. ಯುಪಿಐ ಪೇಮೆಂಟ್ಗಳಿಗೆ ಗುಡ್ ಬೈ ಅನ್ನುವಂತ ರೀತಿಯಲ್ಲಿ ಬದಲಾಗ್ತಾ ಇದ್ದಾರೆ. ಜಿಎಸ್ಟಿ ನೋಟಿಸ್ಗೆ ಬೆಚ್ಚಿ ಬಿದ್ದಿದ್ದಾರೆ ವ್ಯಾಪಾರಿಗಳು. ಬೆಂಗಳೂರಲ್ಲಿ ಆನ್ಲೈನ್ ಪೇಮೆಂಟ್ ನಿರಾಕರಿಸ್ತಾ ಇದ್ದಾರೆ. ಕ್ಯಾಶ್ ಪೇಮೆಂಟ್ ಮೊರೆ ಹೋಗ್ತಾ ಇದ್ದಾರೆ ವ್ಯಾಪಾರಿಗಳು. ಸರ್ಕಾರದ ವಿರುದ್ಧ ಜುಲೈ 25ರಂದು ಬೃಹತ್ ಧರಣಿ ನಡೆಸ್ತೀವಿ ಅನ್ನುವಂಥ ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಕುಟುಂಬ ಸಮೇತ ಹೋರಾಟವನ್ನ ನಡೆಸ್ತೀವಿ ಅನ್ನುವಂಥ ತೀರ್ಮಾನವನ್ನ ಕೂಡ ಕೈಗೊಂಡಿದ್ದಾರೆ. ಒಂದು ಕಡೆ ಕೇಂದ್ರ ಸರ್ಕಾರ ಸ್ಲ್ಯಾಬ್ಗಳನ್ನ ಮಾಡ್ತು, ಜಿಎಸ್ಟಿಯನ್ನ ತಂತು. ಆದ್ರೆ ಈಗಾಗಲೇ ರಾಜ್ಯ ಸರ್ಕಾರ ಸೇರಿದಂತೆ ಕಮರ್ಷಿಯಲ್ ಅಧಿಕಾರಿಗಳು ಕೂಡ ಟ್ಯಾಕ್ಸ್ ಅನ್ನ ಹಾಕೋದು, ಅದರಲ್ಲೂ ಕೂಡ ಅವ್ರೇನು ವ್ಯವಹಾರ, ವ್ಯಾಪಾರ ವಹಿವಾಟುಗಳನ್ನ ಮಾಡ್ತಾ ಇದ್ದಾರೆ ಅದನ್ನ ಮೀರಿದಂತೆ ಜಿಎಸ್ಟಿ ಟ್ರಾನ್ಸಾಕ್ಷನ್ ಅನ್ನ ನೋಡಿಕೊಂಡು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರದ ವಿರುದ್ಧ ನಾವು ದುಡಿತಾ ಇರುವಂತಹ ದುಡಿಮೆಗಿಂತ ಹೆಚ್ಚಿನ ಟ್ಯಾಕ್ಸ್ ಬಂದಿದೆ, ಖಂಡಿತವಾಗ್ಲೂ ಅಂಗಡಿಯ ಬಾಗಿಲಾಕ್ಬೇಕು, ಇಲ್ಲ ನೇಣಿಗೆ ಶರಣಾಗ್ಬಿಡ್ತೀವಿ ಅಂತ ಕೂಡ ವ್ಯಾಪಾರಿಗಳು ಹೇಳ್ತಾ ಇದ್ರು. ಅದನ್ನ ನಾವು ಗಮನಿಸಿದ್ವಿ. ಹಾಗಾಗಿ ಈಗಾಗಲೇ ಕ್ಯಾಶ್ ಪೇಮೆಂಟ್ ನ ಮೊರೆ ಹೋಗ್ತಾ ಇದ್ದಾರೆ ವ್ಯಾಪಾರಿಗಳು. 40 ಲಕ್ಷ ಮೇಲ್ಪಟ್ಟ ವಹಿವಾಟಿಗೆ ಸ್ಪಷ್ಟೀಕರಣ ನೀಡಬೇಕು ಅಂತ ರಾಜ್ಯ ಸರ್ಕಾರ ನೋಟಿಸ್ ಅನ್ನ ಇಶ್ಯೂ ಮಾಡಿತ್ತು. ಜಿಎಸ್ಟಿ ಕಾಯ್ದೆಯಡಿ ಯಾವುದೇ ವ್ಯಾಪಾರಿ ಒಂದು ವರ್ಷದಲ್ಲಿ 40 ಲಕ್ಷ ಮೇಲ್ಪಟ್ಟ ವ್ಯಾಪಾರ ನಡೆಸಿದ್ರೆ ಅಂತವರಿಗೆ ಸ್ಪಷ್ಟನೆ ನೀಡಬೇಕು ಅಂತ ನೋಟಿಸ್ ಅನ್ನ ಜಾರಿ ಮಾಡಿತ್ತು. ಹೀಗಾಗಿ ನೋಟಿಸ್ಗೆ ಬೆಚ್ಚಿ ಬಿದ್ದಿದ್ದಾರೆ ವ್ಯಾಪಾರಿಗಳು. ಹಾಗಾಗಿ ಹಾಲು, ಹಾಲಿನ ಉತ್ಪನ್ನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ವಸ್ತುಗಳನ್ನ ನಾವು ಕೊಡೋದೇ ಇಲ್ಲ, ಅದೇನ್ ಮಾಡ್ತೀರಾ ಮಾಡ್ಕೊಳ್ತೀರಾ, ಮಾಡ್ಕೊಳ್ಳಿ ಅಂತ. ಅಂದ್ರೆ ನೀವು ಒಂದು ರೀತಿಯ ಬರೆಯನ್ನ ಹೇಳಿದ್ರೆ ನಾವು ಕೂಡ ಹೋರಾಟದ ಬಿಸಿಯನ್ನ ಸರ್ಕಾರಕ್ಕೆ ಮುಟ್ಟಿಸ್ತೀವಿ ಅನ್ನೋದಕ್ಕೆ ಮುಂದಾಗಿದ್ದಾರೆ. ಜುಲೈ 25ನೇ ತಾರೀಕಿಗೆ ಬೃಹತ್ ಧರಣಿ ನಡೆಸ್ತಾರೆ. ಈ ಸಂಬಂಧ ಕುಟುಂಬ ಸಮೇತ ಹೋರಾಟವನ್ನ ಮಾಡ್ತೀವಿ ಅನ್ನುವಂಥ ತೀರ್ಮಾನಕ್ಕೂ ಕೂಡ ಬಂದಿಳಿದಿದ್ದಾರೆ. ಅಂದ್ರೆ ರಾಜ್ಯದಲ್ಲಿ ಕೆಲವೊಂದಷ್ಟು ಬದಲಾವಣೆಗಳನ್ನ ಅಥವಾ ಬೆಲೆ ಏರಿಕೆಯ ಲಕ್ಷಣಗಳನ್ನ ನೋಡ್ತಾನೆ ಬಂದಿದ್ದೀವಿ. ಒಂದಲ್ಲ ಒಂದು ಪ್ರಾಡಕ್ಟ್ನ ಮೇಲೆ ಬರೆಯನ್ನ ಎಳಿತಾ ಇರೋದು. ಒಂದು ಕಡೆ ನಮಗೆ ಒಂದು ಮಾತು ನೆನಪಾಗುತ್ತೆ, ಏನು ಅಂತ ಹೇಳಿದ್ರೆ ವಿಪಕ್ಷ ನಾಯಕರು ಟೀಕೆ ಟಿಪ್ಪಣಿಯ ಮೂಲಕ ಗ್ಯಾರಂಟಿಗಳ ಹಣವನ್ನ ಅಥವಾ ಸರ್ಕಾರದ ಬೊಕ್ಕಸ ಖಾಲಿ ಆಗ್ತಾ ಇದೆ, ಹಾಗಾಗಿ ಬೇರೆ ಬೇರೆ ಇಲಾಖೆಗಳಲ್ಲಿ ಅಥವಾ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಜನಸಾಮಾನ್ಯರ ಜೇಬಿಗೂ ಕತ್ತರಿಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ. ಹಾಗಾಗಿ ಈ ಹಿಂದೆ ಸಮಯವನ್ನ ನಿಗದಿ ಮಾಡಬೇಕಾಗಿತ್ತು, ರಾಜ್ಯ ಸರ್ಕಾರ ನೋಟಿಸ್ ಅನ್ನ ಇಶ್ಯೂ ಮಾಡಬೇಕಾಗಿತ್ತು. All of the sudden July 24ನೇ ತಾರೀಕಿಗೆ ಎಲ್ಲ ಟ್ಯಾಕ್ಸ್ ಅಮೌಂಟ್ ಅನ್ನ ಕ್ಲಿಯರ್ ಮಾಡಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ ಸುಮ್ಮನೆ ರಾಜ್ಯ ಸರ್ಕಾರವೂ ಕೂಡ ನೋಟಿಸ್ ಅನ್ನ ಕೊಡೋದಕ್ಕೆ ಬರೋದಿಲ್ಲ. ಈ ವಿಚಾರವಾಗಿ ಯುಪಿಐ ಟ್ರಾನ್ಸಾಕ್ಷನ್ ಏನಿದೆ ಎಲ್ಲವನ್ನ ನೋಡಿಕೊಂಡು ನೋಟಿಸ್ ಅನ್ನ ಇಶ್ಯೂ ಮಾಡಬೇಕಾಗತ್ತೆ. ಮುಂದಿನ ದಿನದಲ್ಲಿ ಈ ಹೋರಾಟದ ಸ್ವರೂಪ ಯಾವ ಹಂತವನ್ನ ಪಡ್ಕೊಳ್ಳುತ್ತೆ ನೋಡ್ಬೇಕಾಗತ್ತೆ.